ಹಾಯ್ ಫ್ರೆಂಡ್ಸ್, ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಹತ್ತಿ ಮತ್ತು ತೊಗರಿ, ಶೇಂಗಾ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹತ್ತಿ ಕಡಿಮೆ ಬೆಲೆ 5089, ಮಧ್ಯಸ್ಥ ಬೆಲೆ 7259, ಹೆಚ್ಚಿನ ಬೆಲೆ 7495. ಶೇಂಗಾ ಕಡಿಮೆ ಬೆಲೆ 3412, ಮಧ್ಯಸ್ಥ ಬೆಲೆ 6390, ಹೆಚ್ಚಿನ ಬೆಲೆ 6795 ರೂಪಾಯಿ ರೇಟ್ ನಡೆದಿದೆ ಶೇಂಗಾ. ಹರಳೆಣ್ಣೆ ಕಡಿಮೆ ಬೆಲೆ 3200ರಿಂದ, ಮಧ್ಯಸ್ಥ ಬೆಲೆ 5795, ಗರಿಷ್ಠ ಬೆಲೆ 5796 ರೂಪಾಯಿ ಇದೆ. ತೊಗರಿ ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5000ರಿಂದ, ಮಧ್ಯಸ್ಥ ಬೆಲೆ 5870 ರೂಪಾಯಿ, ಹೆಚ್ಚಿನ ಬೆಲೆ 6612 ರೂಪಾಯಿ ರೇಟ್ ಇದೆ. ಕಡಲೆಕಾಳು ಕಡಿಮೆ ಮತ್ತು ಮಧ್ಯಸ್ಥ ಬೆಲೆ 5650 ರೂಪಾಯಿ ಇದೆ, ಹೆಚ್ಚಿನ ಬೆಲೆ 5680. ಗರಿಷ್ಠವಾಗಿ ಹತ್ತಿ 7495 ರೂಪಾಯಿ ಇದೆ. ಶೇಂಗಾ 6795 ರೂಪಾಯಿ ಗರಿಷ್ಠ ಬೆಲೆ ರೇಟ್ ನಡೆದಿದೆ ಮತ್ತು ತೊಗರಿ 6612 ರೂಪಾಯಿ ರೇಟ್ ಅನ್ನೋದಿದೆ. ಇದಿಷ್ಟು ನಿನ್ನೆ ನಡೆದಂಥ ಆಧುನಿಕ ಮಾರುಕಟ್ಟೆಯಲ್ಲಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.